ಹಾಯ್, ಹಲೋ, ನಮಸ್ತೆ. Welcome back to ಈ ನಿಮ್ಮ ಪುಟ್ಟ ಪರಿವಾರ ಮ್ಯಾಥ್ಸ್ ವಿತ್ Ishwar Gowli educational ಚಾನಲ್ಗೆ. ಸೊ ನಾನು ನಿಮ್ಮ Ishwar Gowli. ಸೊ ಕಳೆದ 2-3 ದಿನಗಳಿಂದ ಒಂದು ಭಯಂಕರ ದೊಡ್ಡ ವಿಚಾರವೇ ಚರ್ಚೆಗೆ ಒಳಪಡ್ತಾ ಇದೆ ಕಾಂಪಿಟೇಟಿವ್ ಆಸ್ಪಿರೆಂಟ್ ವಿದ್ಯಾರ್ಥಿ ಮಿತ್ರರ ಮಧ್ಯದಲ್ಲಿ ಮತ್ತು ಸರ್ಕಾರಗಳ ನಡುವೆ. ಸೊ ಮೂಲತಃವಾಗಿ ಒಂದಿಷ್ಟು ಸಮಸ್ಯೆಗಳನ್ನ ಕರ್ನಾಟಕ ಸರ್ಕಾರ ಆಗಿರಬಹುದು, ಭಾರತ ಸರ್ಕಾರದಿಂದ ಒಂದಿಷ್ಟು ಸಮಸ್ಯೆಗಳು ವಿದ್ಯಾರ್ಥಿಗಳ ಪರವಾಗಿ ಎದ್ದಾಗ ಅದನ್ನ ಪ್ರಶ್ನಿಸಿದ ಶಿಕ್ಷಕರಿಗೆ ಆಗಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗೆ ಆಗಿರ್ಬೋದು, ಕೆಲವು ಹಂತದಲ್ಲಿ ತುಂಬಾ ಬೇಜಾರಾಯಿತು. ಈ ವಿಚಾರದಲ್ಲಿ ಮೂಲತಃವಾಗಿ ಆ ಮನಸ್ಥಿತಿಯನ್ನ ಗಟ್ಟಿ ಮಾಡ್ಕೊಳ್ಬೇಕಾಗಿರುವಂಥದ್ದು ವಿದ್ಯಾರ್ಥಿ ಬಳಗದವರು, ಓಕೆನಾ? ಸೊ ಒಂದು ಸರ್ಕಾರಿ ಕನಸನ್ನ ಹೊತ್ತ ವಿದ್ಯಾರ್ಥಿ ತನ್ನ ಕನಸುಗಳು ತನ್ನೆದುರುಗಡೆನೆ ನುಚ್ಚು ನೂರು ಆಗ್ತಾ ಇದೆ ಅನ್ನೋ ಹಂತಕ್ಕೆ ಬಂದಾಗ ಆತ ತನ್ನ ಮನಸ್ಥೈರ್ಯವನ್ನ ಕಳ್ಕೊಂಡು ಯಾವುದೋ ಒಂದು ಮೂಲೆ ಗುಂಪಾಗ್ತಾನೆ. ಇದು ಕಟು ಸತ್ಯ. ಯಾಕಂದ್ರೆ ಜೀವನದ ಕಳೆದ 10-15 ವರ್ಷಗಳು ಪ್ರಾಥಮಿಕ ಹಂತದಲ್ಲಿ, ತದನಂತರದ 7-8 ವರ್ಷಗಳು ಗ್ರಾಜುಯೇಷನ್ ಹಂತದಲ್ಲಿ ಮುಗಿಸಿದ ವಿದ್ಯಾರ್ಥಿ ಮತ್ತೆ 3-4 ವರ್ಷಗಳ ಕಾಲ ಆತ ಶ್ರಮ ಪಟ್ಟಾಗ ಸರಿಯಾದ ಕ್ರಮದಲ್ಲಿ ಆತನಿಗೆ ದಾರಿ ಸಿಗದೆ ಇದ್ದಾಗ ಆತ ಒಂದು ಯಾವುದೋ ಮೂಲೆಯಲ್ಲಿ ಬೇಜಾರಾಗ್ತಾನೆ. ಸೊ ಈ ವಿದ್ಯಾರ್ಥಿ ತನ್ನ ಸರ್ಕಾರಿ ಹುದ್ದೆಯ ಕನಸನ್ನ ಹೊತ್ತು ಊರು ಊರು ಬಿಟ್ಟು ಆ ಧಾರವಾಡ, ಬಿಜಾಪುರ, ಬೆಂಗಳೂರು ಬಂದಾಗ ಆ ಸರ್ಕಾರದ ವತಿಯಿಂದ ಆಗಿರ್ಬೋದು, ವಿದ್ಯಾರ್ಥಿಗಳ ವತಿಯಿಂದ ಆಗಿರ್ಬೋದು, ಅಥವಾ ಯಾವುದೋ ಒಂದು ತೊಂದರೆಗಳಿಂದ ಆಗಿರ್ಬೋದು, ಆತನ ಕನಸು ಮೂಲೆ ಗುಂಪಾಗಿ ಬಿಡುವಂತ ಸಾಧ್ಯತೆಗಳು ತುಂಬಾ ಇರುತ್ತೆ. ಸೊ ಅಂತ ವಿದ್ಯಾರ್ಥಿಗಳಿಗೆ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದ್ರೆ, ಸೊ ನಿಮ್ಮ ಕೈಯಿಂದ ಆಗದೇ ಇರುವಂತದ್ದು ಯಾವುದೂ ಇಲ್ಲ, ಓಕೆನಾ? ಸೊ ಅದರ ಬಗ್ಗೆನೇ ಒಂದು ವಿಶೇಷವಾದ ಟಾಪಿಕ್ ಅನ್ನ ಆಯ್ಕೊಂಡು ನಾನು ಅದ್ರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತಾ ಇದ್ದೀನಿ, ಓಕೆನಾ? ಸೊ ಅಸಾಧ್ಯ ಅಂಬುದು ನಿನ್ನ ಭಾವನೆ, ಪರಿಶ್ರಮ ಅದರ ನಿನ್ನ ಆಯುಧ ಅಂತ, ಓಕೆನಾ? ಒಂದು ವಿದ್ಯಾರ್ಥಿ ತನ್ನ ಕನಸನ್ನ ಹೊತ್ಕೊಂಡು ಸೊ ಒಂದು ವಿಚಾರದಲ್ಲಿ ಕಾಂಪಿಟೇಟಿವ್ ಆಸ್ಪಿರೆಂಟ್ ಆಗಿ ಆತ ಹೊರಹೊಮ್ಮತಾನೆ. ಸೊ ಇದನ್ನ ಒಂದು ಕಥೆ ಮುಖಾಂತರ ಶುರು ಮಾಡಿದ್ರೆ ತುಂಬಾ ಚೆನ್ನಾಗಿರೋದು, ಓಕೆನಾ? ಇದು ನೈಜ ಘಟನೆ, ಸೊ ನಡೆದಂತ ಕಥೆ. ಸೊ ನಾವು ನೋಡಿದ ನಮ್ಮ ವಿದ್ಯಾರ್ಥಿ ಬಳಗದಲ್ಲಿ ಒಬ್ಬರ ಜೀವನದ ಆಧಾರಿತವಾದ ಕಥೆ ಆಗಿರುತ್ತೆ, ಓಕೆನಾ? ಸೊ ಮೂಲತಃವಾಗಿ ಆ ಹುಡುಗನ ಹೆಸರೇನು ಬೇಡ. ಸೊ ಆ ಹುಡುಗ ಧಾರವಾಡದಲ್ಲಿ ಬರ್ತಾನೆ. ಸೊ ಮೂಲತಃವಾಗಿ ಕಡು ಬಡತನದಿಂದ ಬಂದಿರತಕ್ಕಂಥ ಕನ್ನಡ ಮೀಡಿಯಂ ಪ್ರಾಥಮಿಕ ಹಂತದಲ್ಲಿ ಎಲ್ಲವೂ ಕೂಡ ಕನ್ನಡ ಮೀಡಿಯಂ ಅಲ್ಲಿ ಕಲ್ತಿರ್ತಕ್ಕಂಥ ಒಂದು ಹುಡುಗನ ಜೀವನದ ಕಥೆ.
ಆ ಹುಡುಗ ಮೂಲತಃವಾಗಿ ಕನ್ನಡ ಮೀಡಿಯಂ ಅಲ್ಲಿ ಓದ್ತಾ ಇರ್ತಾನೆ. ಸೊ ಪ್ರಾಥಮಿಕ ಶಿಕ್ಷಣವನ್ನ ತನ್ನ ಹಳ್ಳಿಲೇ ಮುಗಿಸ್ಕೊಂತಾನೆ. ಯಾವುದೋ ಒಂದು ಹಳ್ಳಿ, ಕರ್ನಾಟಕದ ಯಾವುದೋ ಒಂದು ಮೂಲೆಯಲ್ಲಿ ಸಣ್ಣದಾಗಿರ್ತಕ್ಕಂಥ ಹಳ್ಳಿ. ಆ ಹಳ್ಳಿಲಿ ಕರೆಂಟ್ ಸಪ್ಲೈ ಕರೆಕ್ಟ್ ಆಗಿಲ್ಲ, ನೀರಿನ ಸಪ್ಲೈ ಕರೆಕ್ಟ್ ಆಗಿಲ್ಲ, ಜಾತಿ ಒತ್ತಡ ಬೇರೆ, ಇಂತಹ ಸಾವಿರಾರು ಸಮಸ್ಯೆಗಳಿಂದ ಒಂದು ಹುಡುಗ ಮೂಲೆ ಗುಂಪಾಗಿರ್ತಾನೆ. ಹಣದ ಪರಿಸ್ಥಿತಿ ಸರಿಯಾಗಿಲ್ಲ, ಕಡುಬಡತನ, ತಂದೆ ಬೇರೆ ಇಲ್ಲ, ಓಕೆನಾ? ಸೊ ಸಪೋರ್ಟಿವ್ ಆಗಿ ಯಾರೂ ಇಲ್ಲ ಅನ್ನೋಂಥ ಕಡುಬಡತನದ ಪರಿಸ್ಥಿತಿಯ ಹುಡುಗ ಒಂದು ದಿನ ಸೊ ಹಿಂಗೆ ಶಾಲೆಯಲ್ಲಿ ಶಿಕ್ಷಕರು ಹೇಳಬೇಕಾದ್ರೆ ಸರ್ಕಾರಿ ಹುದ್ದೆ ಆದ್ರೆ ಜೀವನದಲ್ಲಿ ಒಂದು ಕನಸಿನ ದಾರಿ ತೆಗೆಯುತ್ತೆ ಅಂತಂದಾಗ ಆ ಹುಡುಗ ಆ ಕನಸಿನ ದಾರಿಯನ್ನ ಹುಡುಕ್ತಾ ಸರ್ಕಾರಿ ಹುದ್ದೆಗೆ ಓದ್ಲಿಕ್ಕೆ ಶುರು ಮಾಡ್ತಾನೆ. ಮೊದಲನೇ ಹಂತದಲ್ಲಿ ಸೊ ಪ್ರೌಢ ಶಿಕ್ಷಣ ವ್ಯವಸ್ಥೆ ಮುಗೀತದೆ. ತದನಂತರದಲ್ಲಿ ಆತ ಗ್ರಾಜುಯೇಷನ್ ಹಂತದಲ್ಲಿ ಸರ್ಕಾರಿ ಹುದ್ದೆಗೆ ಒಂದು ನಿರ್ದಿಷ್ಟವಾದ ಗುರಿಯನ್ನ ಹೊಂದುತ್ತಾನೆ. ಆ ನಿರ್ದಿಷ್ಟವಾದ ಗುರಿಯತ್ತ ಆತ ಸಾಗ್ತಾ ಇರ್ತಾನೆ. ಒಂದು ಪರಿಸ್ಥಿತಿ ಬರುತ್ತೆ, ಹಣಕಾಸಿನ ಕಷ್ಟ, ತಾನೇ ಏನೋ ಕೆಲಸ ಮಾಡ್ಕೊಂಡು ಓದಬೇಕು, ಮನೇಲಿ ಹಣದ ಪರಿಸ್ಥಿತಿ ಸರಿ ಇಲ್ಲ. ಸೊ ಅವ್ರಿವ್ರು ಫ್ರೆಂಡ್ಸ್ ಹತ್ರ ಪುಸ್ತಕಗಳನ್ನು ತಗೊಂಡು ಓದ್ತಾ ಇರ್ತಾನೆ. ಅವನಿಗಿಂತ ಚೆನ್ನಾಗಿರೋರು ಸಣ್ಣ ಪುಟ್ಟ ದೊಡ್ಡ ಸರ್ಕಾರಿ ಹುದ್ದೆಯಲ್ಲಿರೋರು ಅಂತ ಇರ್ತಾರೆ, ನಿನ್ನ ಕೈಯಿಂದ ಇದಾಗಲ್ಲ ಬಿಡು, ನೀನ್ ಇದನ್ನು ಬಿಟ್ಬಿಡು, ನಿಮ್ ತಾಯಿ ಕಷ್ಟ ನೋಡು, ಅವ್ರ ಕಡೆ ಒಂದ್ ಸ್ವಲ್ಪ ಒಲವನ್ನು ಹರಿಸು ಅಂತ ಹೇಳ್ತಾರೆ. ಸೊ ಆ ಹಂತದಲ್ಲಿ ಆ ಹುಡುಗನಿಗೆ ಮನಸ್ಥಿತಿ ಸರಿ ಬರಲ್ಲ. ಒಂದೆರಡು ದಿನ ರೆಸ್ಟ್ ತಗೊಂತಾನೆ, ಮೂರನೇ ದಿನ ಮತ್ತೆ ತಾನು ತನ್ನ ಕನಸಿನತ್ತ ಸಾಗಬೇಕು ಅಂತ ದೃಢ ನಿರ್ಧಾರವನ್ನು ಮಾಡ್ತಾನೆ. ತದನಂತರದಲ್ಲಿ ಆತನಿಗೆ ಯಾವುದೇ ಕಾರಣಕ್ಕೂ ಓದ್ಲಿಕ್ಕೆ ಡೆಸ್ಕ್ ಇಲ್ಲ, ಓಕೆನಾ, ಲೈಬ್ರರಿಗಳಿಲ್ಲ, AC ಇಲ್ಲ, ಫ್ಯಾನ್ ಇಲ್ಲ, ವೈಫೈ ಇಲ್ಲ, ಎಂತನೂ ಇಲ್ಲ. ಆತ ಏನೋ ಒಂದು ಅವ್ರಿವ್ರು ಕೊಟ್ಟ ಪುಸ್ತಕಗಳನ್ನು ಅಥವಾ ಯಾವುದೋ ಅಲ್ಲಿ ಇಲ್ಲಿ ಉಳಿದಂತ ಸರ್ಕಾರಿ ಲೈಬ್ರರಿಗಳಲ್ಲೋ ಹೆಂಗೋ ಒಂದು ಓದ್ತಾ ಇರ್ತಾನೆ. ಓದಿ ಓದಿ ಗೌರ್ಮೆಂಟ್ ಎಕ್ಸಾಮ್ಸ್ ಅಪ್ಲಿಕೇಶನ್ಸ್ ಬಿಟ್ಟಾಗ ಬರೀತಾನೆ, ಎಕ್ಸಾಮ್ಸ್ ಕೂಡ ಬರೀತಾನೆ. ಸೊ ತನ್ನ ಶ್ರಮಕ್ಕೆ ಸರಿಯಾದ ಒಂದು ರಿಸಲ್ಟ್ ಬರುತ್ತೆ. ಆದ್ರೆ ನೋಟಿಸ್ ಬೋರ್ಡಲ್ಲಿ ಹೆಸರಿರಲ್ಲ. ಆತ ವರ್ಷವಿಡೀ ಪಟ್ಟ ಕಷ್ಟ, ಆತ ಕಂಡ ಕನಸು ಒಂದೇ ಸೆಕೆಂಡ್ಗೆ ನುಚ್ಚು ನೂರಾಗುತ್ತೆ. ಮೊದಲನೇ ವರ್ಷ ಆತನ ಕನಸು ಹಾಳಾಯಿತು. ತದನಂತರ ಎರಡನೇ ವರ್ಷ ಮತ್ತೆ ಓದ್ಬೇಕು, ಇನ್ನಾದ್ರೂ ನನ್ನ ಯಾವುದಾದ್ರೂ ಒಂದು ಕುಂದು ಕೊರತೆಗಳು ನನ್ನ ಹತ್ರ ಇದಾವೆ ಅಂತ ಗುರುತಿಸ್ಕೊಂತಾನೆ ಹೊರತು ನನ್ನ ಹಣೆ ಬರ ಸರಿ ಇಲ್ಲ ಅಂತ ಆತ ಯಾವತ್ತೂ ಗುರುತಿಸ್ಕೊಳ್ಳಲ್ಲ. ಸೊ ನಾನು ಓದಿರೋದ್ರಲ್ಲೇ ಏನೋ ಒಂದ್ ಸ್ವಲ್ಪ ಕೊರತೆ ಇದೆ, ನಾನು ಓದಿದ್ರಲ್ಲೇ ಏನೋ ಒಂದ್ ಸ್ವಲ್ಪ ಸಮಸ್ಯೆ ಇದೆ, ಅದನ್ನ ನಾನು ಇನ್ನೂ ಚೆನ್ನಾಗಿ ನೋಡ್ಕೋಬಹುದಾಗಿತ್ತು, ನಾನು ಇನ್ನೂ ಒಂದ್ ಸ್ವಲ್ಪ ತಿದ್ಕೋಬಹುದಾಗಿತ್ತು ಅಂತ ಹೇಳಿ, ಸೊ ನನಗೊಂದು ಸರಿಯಾದ ಮಾರ್ಗದರ್ಶನ ಬೇಕು ಅಂತ ಹೇಳಿ ಆತ ತನ್ನ ಹಳ್ಳಿಯನ್ನ ಬಿಟ್ಟು ಧಾರವಾಡನೋ ಬಿಜಾಪುರ, ಬೆಂಗಳೂರು, ವಾಟೆವರ್ ಇರ್ತದೆ, ಒಂದು ಹಳ್ಳಿಯನ್ನ ಒಂದು ಸಿಟಿಯನ್ನ ಚೂಸ್ ಮಾಡ್ಕೊಂಡು ಓದ್ಲಿಕ್ಕೆ ಬರ್ತಾನೆ. ಸೊ ಅಗೇನ್ ಸೇಮ್ ಪ್ರಾಬ್ಲಮ್, ಹಣಕಾಸಿನ ಒತ್ತಡ, ಓಕೆನಾ. ಈ ಹಂತದಲ್ಲಿ ಎರಡನೇ ವರ್ಷದಲ್ಲಿ ತನ್ನ ತಾಯಿಯ ತಾಳಿಯನ್ನ ಅಡ ಇಟ್ಟು ಹಣದ ಒಂದಿಷ್ಟು ಸಹಾಯವನ್ನ ತಗೊಳ್ತಾನೆ. ಓಕೆನಾ? ಸೊ ಆ ಕಡುಬಡತನದಲ್ಲಿ ತಂದೆ ಇಲ್ಲದ ಪರಿಸ್ಥಿತಿ, ಆ ಮನೆ ಪರಿಸ್ಥಿತಿ ಹೆಂಗಿರ್ಬೋದು ಅಂತ ನೀವು ಕಲ್ಪನೆನೂ ಮಾಡ್ಕೋಬಹುದು ಇವಾಗ ಸದ್ಯಕ್ಕೆ. ಓಕೆನಾ? ಸೊ ಎಲ್ಲ ಇದ್ದು ಕೂಡ ನಮ್ ಜೇಬಲ್ಲಿ ಒಂದೊಂದ್ಸಲ 50 ರೂಪಾಯಿನೂ ಇರಲ್ಲ. ಆದ್ರೆ ಏನೂ ಇಲ್ಲದ ಪರಿಸ್ಥಿತಿ, ಆ ಹುಡುಗನ ಸ್ಥಿತಿಯಲ್ಲಿ ನಾವು ನಿಂತು ನೋಡಿದಾಗ ನಮಗ ಆ ಪರಿಸ್ಥಿತಿ ಅರ್ಥ ಆಗುತ್ತೆ. ಸೊ ಇವಾಗ ಆ ಹುಡುಗ ಎರಡನೇ ವರ್ಷ ಮತ್ತೆ ಕಷ್ಟಪಟ್ಟು ಓದ್ತಾನೆ, ಮತ್ತೆ ಶ್ರಮದಿಂದ ಓದ್ತಾನೆ. ಅಗೇನ್ ಎರಡನೇ ವರ್ಷ ಒಳ್ಳೆ ಹುದ್ದೆ ಬಿಟ್ಟಿರ್ತಾರೆ, PC PSI ಅಂತ ಒಂದು ದೊಡ್ಡ ಸರ್ಕಾರಿ ಹುದ್ದೆನೆ ಬಿಟ್ಟಿರ್ತಾರೆ. ರನ್ನಿಂಗ್ ಪ್ರಾಕ್ಟೀಸ್ ಮಾಡ್ತಾನೆ ಡೈಲಿ, ಹೆಂಗೋ ಒಂದು ಓಡ್ತಾ ಇರ್ತಾನೆ, ಪ್ರಾಕ್ಟೀಸ್ ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ, ಓದ್ತಾನೆ, ಅಗೇನ್ ಎಕ್ಸಾಮ್ಸ್ ನ ಬರೀತಾನೆ. ಈ ಸಲ ಆತನಿಗೆ ಒಂದು ದೃಢ ನಿರ್ಧಾರ ಇರುತ್ತೆ ಮನ್ಸಲ್ಲಿ, ನನ್ಗೆ ಈ ಸಲ ಆಗುತ್ತೆ, ಈ ಸಲ ಆಗ್ಲಿಲ್ಲ ಅಂದ್ರೆ ನಾನು ಏನಾದ್ರೂ ಮಾಡ್ತೀನಿ, ಮನೆಗೆ ಸಹಾಯವನ್ನ ಮಾಡ್ತೀನಿ ಅಂತ ಹೇಳಿ ಎಕ್ಸಾಮ್ನ ಬರೀತಾನೆ. ಅಗೇನ್ ಈ ವರ್ಷನೂ ಕೂಡ ಎಕ್ಸಾಮ್ ಅಲ್ಲಿ ಫೇಲ್. ಸೊ ಲಿಸ್ಟ್ ಅಲ್ಲಿ ಹೆಸರಿರಲ್ಲ. ಅಗೇನ್ ಆತನಿಗೆ ಮತ್ತೆ ಕುಂದುಕೊರತೆಗಳಾಗ್ತದೆ, ಮತ್ತೆ ಸಮಸ್ಯೆಗಳು ಬರ್ತದೆ. ಸೊ ಯಾವುದೋ ಒಂದು ರೀತಿಯಲ್ಲಿ ಮನಸ್ಥಿತಿ ಆತನಿಗೆ ಸರಿಯಾಗಿ ಇದು ನೀನ್ ತಗೊಂಡಿರೋ ನಿರ್ಧಾರ ಸರಿ ಇಲ್ಲ ಅಂತ ಹೇಳಿ ಹಿಂದೇಟ್ ಆಗ್ತಾ ಇರ್ತದೆ. ಆ ಹಂತದಲ್ಲಿ ಅಗೇನ್ ಆತ ಒಬ್ರು ಯಾರೋ ಒಬ್ರು ಹೇಳ್ತಾರೆ, ನೀನು ಪಟ್ಟ ಶ್ರಮ ನಿನಗೊಂದಲ್ಲ ಒಂದು ದಿನ ಕೈ ಹಿಡಿತದೆ, ಎಲ್ಲಿ ನಿನ್ನ ಹತ್ರ ಕುಂದುಕೊರತೆ ಇದೆಯೋ ಅದನ್ನ ಸರಿಯಾದ ಕ್ರಮದಲ್ಲಿ ಗುರುತಿಸ್ಕೋ, ಅದನ್ನ ಒಂದ್ ಸ್ವಲ್ಪ ತಿದ್ಕೋ ಅಂತ ಹೇಳ್ತಾರೆ. ಅಗೇನ್ ಆತ ಮತ್ತೆ ಮತ್ತೊಂದು ವರ್ಷ ನಿರ್ಧಾರಕ್ಕೆ ಬೀಳ್ತಾನೆ. ಸೊ ಹಿಂದೆ ಒಬ್ರು ಗುರುಗಳಿದ್ದಾರೆ, ಮುಂದೆ ನನಗೆ ಗುರಿ ಇದೆ, ನನಗೆ ಧೈರ್ಯ ಇದೆ, ಹಿಂದೆ ನನ್ನ ತಾಯಿಯ ಕನಸು ಕೂಡ ನುಚ್ಚು ನೂರಾಗಿಲ್ಲ, ನಮ್ಮ ಫ್ರೆಂಡ್ಸ್ಗಳು 100 ಹೇಳ್ತಾರೆ, ಆಗಲ್ಲ ಅಂತ ಬಿಟ್ಬಾ ಅಂತ ಹೇಳ್ತಾರೆ, 2-3 ವರ್ಷದಲ್ಲಿ ಬೆಂಗಳೂರಲ್ಲಿ 50-60 ಸಾವಿರ ದುಡಿತಾ ಇದ್ದಾರೆ. ಸೊ ಇವತ್ತಿಗೂ ಕೂಡ ಅಮ್ಮನ ಹತ್ರ ಅಮ್ಮ ಒಂದ್ 200 ರೂಪಾಯಿ ಹಾಕು, 300 ರೂಪಾಯಿ ಹಾಕು ಅಂತ ಕೈ ಚಾಚುವ ಪರಿಸ್ಥಿತಿಲಿ ಆ ಹುಡುಗ ಇದ್ದಾನೆ. ಸೊ ಹಾಗೆ ಮೂರನೇ ವರ್ಷ ಪ್ರಯತ್ನ ಪಡ್ತಾನೆ. ಸೊ ಓದ್ತಾನೆ, ಕಷ್ಟ ಪಡ್ತಾನೆ, ಹಗಲು ರಾತ್ರಿ ಸಿಕ್ ಸಿಕ್ಕ ಸೆಂಟ್ರಲ್ ಗೌರ್ಮೆಂಟ್, ಸ್ಟೇಟ್ ಗೌರ್ಮೆಂಟ್ ಎಲ್ಲಾ ತರದ ಹುದ್ದೆಗಳನ್ನು ಅಪ್ಲಿಕೇಶನ್ ಹಾಕ್ತಾನೆ. ಒಂದಾದ್ರೂ ಒಂದು ಕೈ ಹಿಡಿತದೆ ಅನ್ನೋ ದೃಢ ಸಂಕಲ್ಪ ಆತನಿಗೆ ಅಗೇನ್ ಕೈ ಹಿಡಿಯುತ್ತೆ. ಈ ವರ್ಷನೂ ಕೂಡ ಎಕ್ಸಾಮ್ ಅಲ್ಲಿ ಫೇಲ್ ಆಗ್ತಾನೆ. ಆ 3 ವರ್ಷ ಆತ ಫೇಲ್ ಆಗ್ತಾನೆ, ನೋಟಿಸ್ ಬೋರ್ಡಲ್ಲಿ ಹೆಸರು ಇರಲ್ಲ. ಓಕೆನಾ? ಸೊ ಇವಾಗ ಆ ಮನುಷ್ಯನ ಪರಿಸ್ಥಿತಿ ಹೆಂಗಾಗಿರ್ಬೇಡ, ಮೂಲತವಾಗಿ ಬಡತನ, ತಾಯಿ ಪರಿಸ್ಥಿತಿ, ವಯಸ್ಸಾದ ವೃದ್ಧಾಪ್ಯದಲ್ಲಿ ತಂದೆ ತಾಯಿಗಳು. ಸೊ ಇಂಥ ಪರಿಸ್ಥಿತಿನ ಸಾವಿರಾರು ಸಮಸ್ಯೆಗಳನ್ನ ಎದುರಿಸ್ತಾ ಬರ್ತಾನೆ. ಫ್ರೆಂಡ್ಸ್ಗಳಿಂದ 50-100 ಇಸ್ಕೊಂಡು ಜೀವನ ಸಾಗಿಸ್ತಾ ಇರ್ತಾನೆ. ಇಂದಿರಾ ಕ್ಯಾಂಟೀನು ಅಂತಲ್ಲೂ ಇಂತಲ್ಲೂ ಊಟ ಮಾಡ್ಕೊಂಡು ಜೀವನ ಸಾಗಿಸ್ತಿರ್ಬೇಕಾದ್ರೆ ಹುಡುಗ. ಸೊ ಎರಡೇ ಆಪ್ಷನ್, ಒಂದು ರಿಟರ್ನ್ ಊರಿಗೆ ಹೋಗ್ಬೇಕು, ಅಪ್ಪ ಅಮ್ಮನ ಜೊತೆ ಇರ್ಬೇಕು, ಇಲ್ಲ ನಾನು ಏನಾದ್ರೂ ಸಂಪಾದನೆ ಮಾಡ್ಬೇಕು ಅಂತ ಸಿಟಿ ಸೇರ್ಕೋಬೇಕು. ಅದನ್ನು ಬಿಟ್ರೆ ಅಂತಿಮ ನಿರ್ಧಾರ ಆತ ಓದ್ಬೇಕು. ಓದ್ಲಿಕ್ಕೆ ಹಣಕಾಸಿನ ಸಹಾಯ ಯಾವ ಹಂತದಲ್ಲೂ ಇಲ್ಲ. ಓಕೆನಾ? ಪ್ರಾಥಮಿಕ ಹಂತದಲ್ಲಿ ಸಾವಿರಾರು ಸಮಸ್ಯೆಗಳು ಬರ್ತವೆ. ಸೊ ಈ ಹಂತದಲ್ಲಿ ಆತ ಅಗೇನ್ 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 ತನ್ನ ಮನಸ್ಸಿಗೆ ತಾನೇ ದೃಢ ನಿರ್ಧಾರವನ್ನ ತೆಗೆದುಕೊಂಡು ಇನ್ನಾಗಿದ್ದಾಯ್ತು, ಕಟ್ಟು ಗಂಟು ಮೂಟೆ, ಬ್ಯಾಗ್ ಪ್ಯಾಕ್ ಮಾಡು, ಮೊಬೈಲ್ನ ಚಾರ್ಜ್ ಹಾಕು, ಆದರೆ ಸ್ವಿಚ್ ಆಫ್ ಮಾಡಿಡು. ಒಂದು ದೃಢ ನಿರ್ಧಾರಕ್ಕೆ ಬರ್ತಾನೆ. ಇವತ್ತು ಕೊಂಡಿ ಹಾಕ್ತಾ ಇದ್ದೀನಿ, ಮುಂದೆ ನಾನು ಕೊಂಡಿ ಬಾಗಿಲ್ದು ತೆಗಿಬೇಕಾದ್ರೆ ಸರ್ಕಾರಿ ಹುದ್ದೆಯ ಕಿವಿಸದ್ದು ನನಗೆ ಕೇಳ್ತಾ ಇರಬೇಕು. ಆ ದೃಢ ನಿರ್ಧಾರವನ್ನ ಮಾಡಿದ ಹುಡುಗ ಅಗೇನ್ 6 ಮಂತ್, 6 ತಿಂಗಳು ಕಷ್ಟಪಡ್ತಾನೆ. ಆತ 3 ವರ್ಷದಲ್ಲಿ ಎಷ್ಟು ಕಷ್ಟಪಟ್ಟಿದ್ನೋ ಆ 6 ತಿಂಗಳು ಕಷ್ಟಪಡ್ತಾನೆ. ಆ 6 ತಿಂಗಳಲ್ಲಿ ಒಂದು ಎಕ್ಸಾಮ್ ಬರುತ್ತೆ, ಸರ್ಕಾರಿ ಹುದ್ದೆ PSI exam ಬರೀತಾನೆ, ಫಿಸಿಕಲಿ ಫಿಟ್ ಆಗ್ತಾನೆ, ರನ್ನಿಂಗ್ ಡೈಲಿ ಪ್ರಾಕ್ಟೀಸ್ ಮಾಡ್ತಾನೆ, ಎಲ್ಲಾ ಹಂತದಲ್ಲೂ ತಯಾರಿಯನ್ನ ಮಾಡಿ ಎಕ್ಸಾಮ್ನ ಬರೀತಾನೆ. ರಿಸಲ್ಟ್ ಬರುತ್ತೆ. ಈ ಸಲ ನೋಟಿಸ್ ಬೋರ್ಡಲ್ಲಿ ಫಸ್ಟ್ ಲಿಸ್ಟ್ ಅಲ್ಲಿ ಆತನ ಹೆಸರಿರುತ್ತೆ. ಸೊ ಈ ಖುಷಿ ಏನಪ್ಪಾ ಅಂತಂದ್ರೆ, ಇವಾಗ ನೋಡಿ ಆತ ಇನ್ನೂ ಧಾರವಾಡದಲ್ಲಿದ್ದಾನೋ, ಬಿಜಾಪುರದಲ್ಲಿದ್ದಾನೋ, ಬೆಂಗಳೂರಲ್ಲಿದ್ದಾನೋ, ಯಾವುದೋ ಒಂದು ಸಿಟಿಲಿದ್ದಾನೆ. ಆ ವಿಚಾರವನ್ನ ತನ್ನ ತಾಯಿಗೆ ಹೇಳಬೇಕಾದ್ರೆ ಅದನ್ನ ಕೇಳಿಸ್ಕೊಂಡ ತಾಯಿ ಮಾತಾಡದೆ ಮೌನವಾಗಿ ಕಣ್ಣೀರನ್ನ ಇಡ್ತಾ ಇರ್ತಾಳೆ. ಸೊ ಆ ಖುಷಿಯ ವಿಚಾರವನ್ನ ಕೇಳಿದ ತಂದೆ ಅಥವಾ ಬಂಧು ಬಳಗ, ಅಣ್ಣ ತಮ್ಮ ಒಳಗೊಳಗೆ ಗರ್ವದಿಂದ ಇರ್ತಾರೆ. ಸ್ವಾಭಿಮಾನಿ ನನ್ನ ಮಗ ಸಂಪಾದನೆ ಮಾಡ್ದ, ನನ್ನ ಮಗ ಸರ್ಕಾರಿ ಹುದ್ದೆನ ತಗೊಂಡ ಅನ್ನೋ ಗೌರವ. ಮನೆಯ ಸಮಸ್ತ ಎಲ್ಲರ ಮುಖದಲ್ಲೂ ಒಂದು ಸಣ್ಣ ಮುಗುಳ್ನಗೆ. ಆ ಅಷ್ಟೂ ದಿನದ ನಿಮ್ಮ ಕಡುಬಡತನ, ನಿಮ್ಮ ತಾಯಿಯ ತಾಳಿಯ ಶ್ರಮ, ನಿಮ್ಮನ್ನ ಹಸದಾಗ ಅನ್ನ ಹಾಕದವರ ಶ್ರಮ, ಉಪವಾಸ ಇದ್ದು ಪಟ್ಟ ನಿಮ್ಮ ಕಷ್ಟ ಇವತ್ತು ಕೈ ಕೊಡುತ್ತೆ, ಇವತ್ತು ಕೈ ಹಿಡಿಯುತ್ತೆ. ಅದಕ್ಕೆ ಹೇಳ್ತಾ ಇರೋದು, ಅಸಾಧ್ಯ ಅನ್ನೋದು ಯಾವುದೂ ಇಲ್ಲ. ಸೊ ಶ್ರಮ ನಿರಂತರವಾಗಿರ್ತಾ ಇರಬೇಕು, ಓಕೆನಾ? ಸೊ ಹಿಂದೆ ಗುರಿ, ಸಾರಿ, ಮುಂದೆ ಗುರಿ ಹಿಂದೆ ಗುರು ಇದ್ದಾಗ ಯಾವುದೇ ಒಂದು ಕೆಲಸನೂ ನಿಮ್ಗೆ ಕಷ್ಟ ಅನ್ಸಲ್ಲ, ಓಕೆನಾ? ಅಂತ ನಿಮ್ಮ ಅಭ್ಯರ್ಥಿಯಿಂದ ಹಿಡಿದು ಅಧಿಕಾರಿ ಆಗೋವರೆಗೂ ಕೂಡ ಒಬ್ರು ಸರಿಯಾದ ಮಾರ್ಗದರ್ಶನ ಇರಬೇಕು. ಅಂತ ಮಾರ್ಗದರ್ಶನಕ್ಕೇನೆ ನಮ್ಮ Ishwar Gowli ಎಜುಕೇಶನ್ಸ್ ನಿಮ್ಮ ಜೊತೆಗಿದೆ. ನಿಮಗೆ ಎಲ್ಲಾ ತರದ ಹಂತದಲ್ಲೂ ಕೂಡ ಸಹಾಯ ಮಾಡ್ಲಿಕ್ಕೆ ನಾವು ಜೊತೆಯಾಗಿದ್ದೀವಿ, ಓಕೆನಾ? ಸೊ ಮೂಲತವಾಗಿ ಅಂತ ಹೇಳ್ತಾ ಬರೋದಾದ್ರೆ, ಸೊ Ishwar Gowli ಎಜುಕೇಶನ್ಸ್ ಅಲ್ಲಿ ಸಂಪೂರ್ಣವಾಗಿ ಎಲ್ಲಾ ಎಕ್ಸಾಮ್ಸ್ಗಳಿಗೂ ಅನುಕೂಲವಾಗುವಂತ ಮ್ಯಾಥಮೆಟಿಕ್ಸ್ ಬ್ಯಾಚ್ ಅಲ್ಲಿ SSC CGL 2025, MTS ಆಗಿರ್ಬೋದು, GD ಆಗಿರ್ಬೋದು, ಸ್ಟೆನೋ AE JE ಆಗಿರ್ಬೋದು, ಎಲ್ಲಾ ಎಕ್ಸಾಮ್ಸ್ಗಳಿಗೂ ಅನುಕೂಲವಾಗುವಂತ one of the best batch. So ನಿಮಗೆ ಕೇವಲ 499 ರುಪೀಸ್ಗೆ ಸಿಗ್ತಾ ಇದೆ. ಆದ್ರೆ ಸೊ ಇದರಲ್ಲೂ ಕೂಡ ನಿಮಗೆ ಕಡಿಮೆ ದರದಲ್ಲಿ ಮೊದಲ ಬಂದ 100 ವಿದ್ಯಾರ್ಥಿಗಳಿಗೆ ಕೇವಲ 200 ರೂಪಾಯಿಗೆ, ಕೇವಲ 200 ರೂಪಾಯಿಗೆ ಲೈಫ್ ಟೈಮ್ ಆಕ್ಸೆಸಿಬಿಲಿಟಿ, ಸಂಪೂರ್ಣವಾದ PDF, PPT, class notes, test series ಎಲ್ಲವೂ ಕೂಡ ನಿಮಗೆ ಇದರಲ್ಲಿ ಅವೈಲೇಬಲ್ ಇರುವಂಥದ್ದು. ಅಷ್ಟೇ ಅಲ್ಲದೆ ನಿಮಗೆ ಫ್ರೀ ಆಫ್ ನೋಟ್ಸ್ಗಳು ಕೂಡ ಅವೈಲೇಬಲ್ ಇರುವಂಥದ್ದು. ಯಾರಿಗಾದ್ರೂ ಸೋಷಿಯಲ್ ಮೀಡಿಯಾದಿಂದ ನಿಮಗೆ ಫ್ರೀ ಆಫ್ ನೋಟ್ಸ್ಗಳು ಅವೈಲೇಬಲ್ ಬೇಕಾಗಿತ್ತು ಅಂತಂದ್ರೆ, ಸೊ ಟೆಲಿಗ್ರಾಮ್ ಚಾನಲ್ ಇದೆ, ವಾಟ್ಸಪ್ ಚಾನಲ್ ಇದೆ, ಇವೆರಡಕ್ಕೂ ಕೂಡ ಫಾಲೋ ಮಾಡಿ, ನಿಮಗೆ ನೋಟಿಫಿಕೇಶನ್ಸ್ಗಳು ಅವೈಲೇಬಲ್ ಇರುತ್ತೆ. ಅಷ್ಟೇ ಅಲ್ಲದೆ ಇವಾಗಿಂದ ಹೇಳ್ತಾ ಇದ್ದೀನಿ, ಪ್ರತಿ ದಿನನೂ ಕೂಡ ನಿಮಗೆ ಫ್ರೀ ಆಫ್ ಆಗಿ ಲೈವ್ ಕ್ಲಾಸಸ್ಗಳನ್ನ, ಸೊ ಸಂಪೂರ್ಣ ಎಕ್ಸಾಮ್ಸ್ ತಯಾರಿಯನ್ನ ಕೂಡ ನಾನು ಯೂಟ್ಯೂಬ್ ಅಲ್ಲೂ ಕೂಡ ಮಾಡ್ತಾ ಇದ್ದೀನಿ. So Maths Mantra by Ishwar Gowli ಅನ್ನೋ ಯೂಟ್ಯೂಬ್ ಚಾನಲ್ ಇದೆ. ಸೊ ಇದನ್ನ ಸಬ್ಸ್ಕ್ರೈಬ್ ಮಾಡಿ, ಈ ಚಾನಲ್ನ ನಿಮಗೆ ಸಬ್ಸ್ಕ್ರೈಬ್ ಮಾಡಿ, ಸಂಪೂರ್ಣವಾಗಿ ನೋಟಿಫಿಕೇಶನ್ಸ್ಗಳು ನಿಮಗೆ ಅವೈಲೇಬಲ್ ಇರಲಿ. ಪ್ರತಿದಿನ ನಿಮಗೆ ಮೋಟಿವೇಟ್ ಆಗಿರ್ಬೋದು, ಪ್ರತಿದಿನ ನಿಮಗೆ ಜಾಬ್ ನೋಟಿಫಿಕೇಶನ್ಸ್ ಆಗಿರ್ಬೋದು, ಪ್ರತಿದಿನ ನಿಮಗೆ ಕ್ಲಾಸಸ್ಗಳಾಗಿರ್ಬೋದು, ಪ್ರತಿದಿನವೂ ನಿಮಗೆ ಜೊತೆಯಾಗಿ ನಾನು ಇರ್ತೀನಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಏನಾದರೂ ಕ್ವರೀಸ್ಗಳಿದ್ರೆ ನೀವು ನೇರವಾಗಿ ನಮ್ಮ ಕಾಂಟ್ಯಾಕ್ಟ್ ನಂಬರ್ಗೆ ಸಂಪರ್ಕಿಸಿ ಏನಾದರೂ ಮಾಹಿತಿಯನ್ನು ತಿಳ್ಕೊಬಹುದಾಗಿದೆ. ಸೊ ಈಗಲೇ ಇಮ್ಮಿಡಿಯೇಟ್ಲಿ Ishwar Gowli education application download ಮಾಡ್ಕೊಳ್ಳಿ. ಸೊ ಪ್ಲೇ ಸ್ಟೋರ್ ಇಂದ. ಸೊ ನೇರವಾಗಿ ನಿಮಗೆ ಈ ಬ್ಯಾಚ್ ಅವೈಲೇಬಲ್ ಇದೆ. ಸೊ ಕೇವಲ 200 ರೂಪಾಯಿಗೆ ಮೊದಲು ಬಂದ 100 ವಿದ್ಯಾರ್ಥಿಗಳಿಗೆ ಮಾತ್ರ. ಹಾಗಾಗಿ ಇದರ ಪ್ರಯೋಜನವನ್ನ ನೀವೆಲ್ಲರೂ ಕೂಡ ಸದುಪಯೋಗ ಪಡ್ಕೋಬೇಕಾಗಿ ಹೇಳ್ತಾ ಇದ್ದೀನಿ. ಸೊ ಮುಂದಿನ ತರಗತಿಯಲ್ಲಿ, ಮುಂದಿನ ಕ್ಲಾಸಸ್ ಅಲ್ಲಿ ಮತ್ತೊಂದಿಷ್ಟು ಮಾಹಿತಿಯ ಜೊತೆಗೆ ಮತ್ತೊಂದಿಷ್ಟು ಸಿಹಿಯಾದ ಮಾತುಕತೆಗಳೊಂದಿಗೆ ಮತ್ತೆ ನಿಮ್ ಜೊತೆಗೆ ಸಿಗ್ತೀನಿ. ಸಂಜೆ 8 ಗಂಟೆಗೆ live class Maths Mantra by Ishwar Gowli education channel ಅಲ್ಲಿ. ಸೊ ಮತ್ತೆ ಸಿಗೋಣ. ಜೈ ಹಿಂದ್.